ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಕೈ ಬಿಡಲಾಗಿರುವಂತಹ ಕಲಿಕಾಂಶಗಳ ವಿವರಗಳನ್ನು ನೋಡ್ತಾ ಹೋಗೋಣ. ಕ್ರಮ ಸಂಖ್ಯೆ ಘಟಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಕೈ ಬಿಡಲಾದ ಕಲಿಕಾಂಶಗಳು ಯಾವ್ಯಾವು? ವಾಸ್ತವ ಸಂಖ್ಯೆಗಳು, ಗಣಿತ ವಿಷಯದಲ್ಲಿ ವಾಸ್ತವ ಸಂಖ್ಯೆಗಳು ಅಂತ ಚಾಪ್ಟರ್ ಬರುತ್ತೆ. ಅದರಲ್ಲಿ ಅಂತ್ಯಗೊಳ್ಳುವ ಮತ್ತು ಅಂತ್ಯಗೊಳ್ಳದ ದಶಮಾಂಶಗಳನ್ನು ಕೈಬಿಡಲಾಗಿದೆ. ಓಕೆ, ನೆಕ್ಸ್ಟ್ ಚಾಪ್ಟರ್ ಯಾವುದ್ರಿ? ಬಹುಪದೋಕ್ತಿಗಳು. ಇದರಲ್ಲಿ ಬಹುಪದೋಕ್ತಿಗಳ ಭಾಗಾಕಾರಗಳನ್ನು ಕೈಬಿಡಲಾಗಿದೆ. ನೆಕ್ಸ್ಟ್, ಎರಡು ಚರಾಕ್ಷರವುಳ್ಳ ಸರಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಒಂದು ಚಾಪ್ಟರ್ನಲ್ಲಿ ನೋಡ್ರಿ, ಓರೆ ಗುಣಾಕಾರ ವಿಧಾನ ಮತ್ತು ಸಂಕ್ಷೇಪಿಸಬಹುದಾದ ವಿಧಾನವನ್ನು ರೆಡ್ಯೂಸಿಯೇಬಲ್ ಫಾರ್ಮನ್ನು ಕೈಬಿಡಲಾಗಿದೆ. ನೆಕ್ಸ್ಟು ವರ್ಗ ಸಮೀಕರಣಗಳು. ಈ ಒಂದು ವರ್ಗ ಸಮೀಕರಣದಲ್ಲಿ ಸೂತ್ರ ಮತ್ತು ಪೂರ್ಣ ವರ್ಗಗೊಳಿಸುವ ವಿಧಾನವನ್ನು ಕೈಬಿಡಲಾಗಿದೆ. ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಓಕೆನಾ? ತ್ರಿಭುಜಗಳು. ತ್ರಿಭುಜಗಳಲ್ಲಿ ನೋಡ್ರಿ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಪ್ರಮೇಯ ಮತ್ತು ಪೈಥಾಗೋರಸ್ ಪ್ರಮೇಯವನ್ನು ಕೈಬಿಡಲಾಗಿದೆ ಅಂತ ಹೇಳಿದ್ದಾರೆ. ನಿರ್ದೇಶಾಂಕ ರೇಖಾಗಣಿತ ಸೂತ್ರ ಸಹಾಯದಿಂದ ತ್ರಿಭುಜ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವುದನ್ನು ಕೈಬಿಡಲಾಗಿದೆ. ಭಾಗ ಎರಡರಲ್ಲಿ ಭಾಗ ಎರಡರಲ್ಲಿ ನೋಡ್ರಿ, ತ್ರಿಕೋನಮಿತಿಯ ಪ್ರಸ್ತಾವನೆ, ಪೂರಕ ಕೋನಗಳ ಮೇಲಿನ ಲೆಕ್ಕಗಳನ್ನು ಕೈಬಿಡಲಾಗಿದೆ. ನೆಕ್ಸ್ಟ್ ಚಾಪ್ಟರ್ ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ಇದರಲ್ಲಿ ನೋಡ್ರಿ, ಪೂರಕ ಕೋನಗಳ ಮೇಲಿನ ಲೆಕ್ಕಗಳನ್ನು ಕೂಡ ಕೈಬಿಡಲಾಗಿದೆ. ನೆಕ್ಸ್ಟ್ ಸರ್ಕಲ್ಸ್, ವೃತ್ತಗಳು. ಈ ವೃತ್ತಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ, ಆ್ಯಸ್ it is chapter ಇರುತ್ತೆ. ಓಕೆನಾ? ನೆಕ್ಸ್ಟ್ ವೃತ್ತಗಳ ಮೇಲಿನ ವಿಸ್ತೀರ್ಣಗಳು. ವೃತ್ತಗಳ ಮೇಲಿನ ವಿಸ್ತೀರ್ಣಗಳಲ್ಲಿ ನೋಡ್ರಿ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಗಳನ್ನು ಕೈಬಿಡಲಾಗಿದೆ. ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ. ಮೇಲ್ಮೈ ವಿಸ್ತೀರ್ಣಗಳು, ಘನಫಲ. ಇದರಲ್ಲಿ ಭಿನ್ನಕದ ವಿಸ್ತೀರ್ಣ ಮತ್ತು ಘನಫಲ ಒಂದು ಆಕಾರದಿಂದ ಮತ್ತೊಂದು ಆಕಾರಕ್ಕೆ ಪರಿವರ್ತಿಸುವುದನ್ನು ಕೈಬಿಡಲಾಗಿದೆ. ನೆಕ್ಸ್ಟ್ ನೋಡ್ರಿ, ಸಂಖ್ಯಾಶಾಸ್ತ್ರ, ಕಡಿಮೆ ಮತ್ತು ಅಧಿಕ ಓಜಿವನ್ನು ಕೈಬಿಡಲಾಗಿದೆ. ಸಂಭವನೀಯತೆ, ಇದರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನೆಕ್ಸ್ಟ್ ರಚನೆಗಳು. ರಚನೆಗಳಲ್ಲಿ ಪೂರ್ತಿ ಘಟಕ ಕೈಬಿಡಲಾಗಿದೆ. ರಚನೆಗಳು ಯಾವುದೇ ಘಟಕ ಇರುವುದಿಲ್ಲ ಈ ಸಾರಿ. ಓಕೆನಾ? ಈ ರೀತಿಯಾಗಿ ನಮ್ಮ ಹತ್ತನೇ ತರಗತಿ ಗಣಿತ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಹೊಸ ಪಠ್ಯಪುಸ್ತಕದಲ್ಲಿ ಇರುವಂತಹ ಒಂದು ಕಲಿಕಾಂಶಗಳು. ಓಕೆ, ಈ ರೀ ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.